ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಚನ ಹಡಪದ ಅಪ್ಪಣ್ಣನವರ ಒಂದು ವಚನ ಮತ್ತು ಅದರ ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ, ತನ್ನ ತಾನರಿಯದೆ, ತನ್ನ ತಾನರಿಯದೆ, ತನ್ನ ತಾ ನೋಡದೆ, ತನ್ನ ತಾ ನುಡಿಯದೆ ಅನ್ಯರ ಸುದ್ದಿಯ ನುಡಿದಾಡುವ ಕುನ್ನಿಗಳಿಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗಮವಿಲ್ಲ, ಪಾದೋದಕವಿಲ್ಲ, ಪ್ರಸಾದವಿಲ್ಲ. ಅವನು ಸರ್ವ ಅಪರಾಧಿ, ಅವನ ಮುಖವ ನೋಡಲಾಗದು ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ನೋಡಿ, ಈ ವಚನದಲ್ಲಿ ಹಡಪದ ಅಪ್ಪಣ್ಣನವರು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದಾರಪ್ಪ ಅಂತಂದರೆ, ಬಾಯಿಗೆ ಬಂದಂತೆ ಲಂಗು ಲಗಾಮಿಲ್ಲದ ಕಂಡವರ ಬಗ್ಗೆ ನಿಂದಿಸಿ ದ್ವೇಷಿಸಿ ಅವಾಚ್ಯ ಮಾತುಗಳು ಅವಾಚ್ಯವಾಗಿ ಬರೆಯುತ್ತಿರುವ, ಮಾತನಾಡುತ್ತಿರುವ, ಅವುಗಳನ್ನು ಓದಲು ಕೇಳಲು ನಾಚುತ್ತಿರುವ ಕಾಲಘಟ್ಟಕ್ಕೆ ಹಡಪದ ಅಪ್ಪಣ್ಣನವರ ಈ ವಚನ ಚಿಕಿತ್ಸೆಯಂತಿದೆ. ತನ್ನನ್ನು ತಾನು ಅರಿಯದೆ, ನೋಡಿಕೊಳ್ಳದೆ, ಮಾತನಾಡಿಕೊಳ್ಳದೆ ಬೇರೆಯವರ ಸುದ್ದಿಯನ್ನು ಹಿಡಿದು ನುಡಿದು ಆಡಿಕೊಳ್ಳುವ ನಾಯಿ ಕುನ್ನಿಗಳಿಗೆ ಗುರುಲಿಂಗಜಂಗಮ ಪಾದೋದಕ ಪ್ರಸಾದ ಯಾವುದೂ ಇಲ್ಲ. ಅವರು ಸರ್ವಾಪರಾಧಿಗಳು, ಅಂಥವರ ಮುಖವನ್ನು ನೋಡಬಾರದು ಎನ್ನುತ್ತಾರೆ ಹಡಪದ ಅಪ್ಪಣ್ಣ. ತನ್ನ ಬಗ್ಗೆ ತಾನು ತಿಳಿದು ನೋಡಿ ಮಾತಾಡಿ ಮಾತಾಡಿ ನಿರ್ಮಲರಾಗಬೇಕು. ಒಂದು ಸ್ವಸ್ಥ ಮನಸ್ಸು, ಮನೆ, ಸಮಾಜ, ದೇಶ, ವಿಶ್ವ ಬೇಕೆಂದರೆ ನಮ್ಮನ್ನು ನಾವು ಅರಿಯಬೇಕು. ಒಟ್ಟಿನಲ್ಲಿ ಇಲ್ಲಿ ಹಡಪದ ಅಪ್ಪಣ್ಣನವರು ಏನು ಹೇಳಕ್ಕೆ ಪಡ್ತಾ ಇದ್ದಾರಪ್ಪ ಅಂತಂದರೆ, ಮೊದಲು ತನ್ನನ್ನು ತಾನು ಅರಿಯಬೇಕು, ಬೇರೆಯವರ ಸುದ್ದಿಗೆ ಹೋಗಬಾರದು, ಬೇರೆಯವರ ಮಾತುಗಳಿಗೆ ತಲೆ ಕೊಡಲಾರದೆ ನಮ್ಮ ಕಾಯಕದಲ್ಲಿ ನಾವು ನಿರತರಾಗಿದ್ದರೆ ಸರ್ವವೂ ನಮ್ಮ ಭಾಗ್ಯದಲ್ಲಿ ಬಂದು ಬಿಡುತ್ತೆ ಅಂತ ಹೇಳುವಂಥ ಮೂಲಕ ಹಡಪದಪ್ಪನವರು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಒಟ್ಟಿನಲ್ಲಿ ನಾವೆಲ್ಲರೂ ಒಳ್ಳೆಯ ಮನಸ್ಸಿಂದ ಕೂಡಿರಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಶರಣಾರ್ಥಿಗಳು.